ಪರಮಪೂಜ್ಯ ಪರ್ಯಾಯ ಶ್ರೀಪಾದರ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಭಕ್ತಿಪೂರ್ವಕ ಪ್ರಣಾಮ ಮಾಡುತ್ತಾ, ಇವತ್ತು ನಮ್ಮ ಸ್ವರೂಪೋದ್ಧಾರಕರಾಗಿರ್ತಕ್ಕಂತಹ ಪರಮಪೂಜ್ಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರ ಉತ್ತರಾರಾಧನೆಯ ಸಂದರ್ಭ, ವಸಂತ ದ್ವಾದಶಿಯ ವೇದವ್ಯಾಸ ಜಯಂತಿಯಂದು ನಾವೆಲ್ಲರೂ ಕೂಡ ಇಲ್ಲಿ ಆ ಒಂದು ಗುರುಸ್ಮರಣೆ ಮಾಡಲು ನಾವು ಎಲ್ಲ ಸೇರಿದ್ದೇವೆ. ಗುರುಗಳ ಒಂದು ನೆನಪಿನಿಂದ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ ಅಂತ ಹೇಳುವ ಹಾಗೆ ಎಷ್ಟೆಷ್ಟು ನಾವು ಗುರುಗಳ ಒಂದು ಮಹಿಮೆಯನ್ನು ತಿಳ್ಕೊಳ್ತೇವೆ ಅಷ್ಟಷ್ಟು ನಮ್ಮ ವಿಘ್ನಗಳು, ಸಾಧನೆಗೆ ಅಡ್ಡಿಯಾಗಿರ್ತಕ್ಕಂತಹ ಎಲ್ಲ ವಿಘ್ನಗಳು ಕೂಡ ಪರಿಹಾರ ಆಗುತ್ತೆ ಅಂತೇಳಿ. ಹಾಗೆ ಅದಕ್ಕೋಸ್ಕರ ನನಗೆ ಗೊತ್ತಿರ್ತಕ್ಕಂತಹ, ಎಂದರೆ ನಾನು ಅದಮಾರಿನ ಗುರುಕುಲದಲ್ಲಿ ನಿನ್ನೆ ನಂದಿಕೂರು ಜನಾರ್ದನ ಭಟ್ರು ಹೇಳಿದರು, ಅವರು ನಾನು ಸಹಪಾಠಿಗಳು, ಹಾಗೆ ಈಗಿನ ಪೇಜಾವರ ಸ್ವಾಮೀಜಿಯವರು ಕೂಡ ಸಹಪಾಠಿಗಳು. ನಾವು ಪ್ರಥಮ ಬ್ಯಾಚಿನಲ್ಲಿ ಓದಿದವರು. ಅಂಥ ಒಂದು ಸುವರ್ಣ ಅವಕಾಶ ಅಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂತಹ ಪರಮಪೂಜ್ಯ ಪುತ್ತಿಗೆ ಶ್ರೀಪಾದರದ ಆ ವ್ಯವಸ್ಥೆ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ರು. ಯಾಕೆಂದರೆ ಆಗ ನನಗೆ ಮೂರನೇ ಕ್ಲಾಸ್ನಲ್ಲಿ ನಾನು ಓದ್ತಾ ಇದ್ದೆ. ತಂದೆಯ ಹತ್ರ ಹೇಳಿ ಇವನು ವೇದ ಅಭ್ಯಾಸ ಮಾಡಬೇಕಂತ ಹೇಳಿ ಕರ್ಕೊಂಡೋಗಿರ್ತಕ್ಕಂತಹ ಒಂದು ಸುವರ್ಣ ಅವಕಾಶ. ಆನಂತರ ಎಲ್ಲ ಶಾಸ್ತ್ರಾಭ್ಯಾಸ ಆ ಇದೆಲ್ಲ ನೋಡಿದಾಗ ನಾನು ಎಷ್ಟು ಒಂದು ಪುಣ್ಯವನ್ನು ಮಾಡಿದ್ದೇನೆ, ಸುಕೃತವನ್ನು ಮಾಡಿದ್ದೇನೆ ಅಂತ ಅನಿಸ್ತದೆ. ಯಾಕಂತೇಳಿದರೆ ಅಲ್ಲಿಯ ಆದರ್ಶ ಗುರುಕುಲ ಆಗ ಏನಿದ್ದೆ, ಈಗಿನ ಹಾಗೆ ಮೊಬೈಲ್ ಯುಗ ಅಲ್ಲ, ಅದು ಮೊಬೈಲ್ ಇಲ್ಲದ ಯುಗ. ನಮಗೆ ನಾವೆಲ್ಲರೂ ಒಂದು ರೀತಿಯಲ್ಲಿ ಸ್ವಾಮೀಜಿಯವರು ಯಾವಾಗಲೂ ಪ್ರವಚನದಲ್ಲಿ ಹೇಳೋದುಂಟು, ನಾವು ಎರಡನ್ನೂ ನೋಡಿದ್ದೇವೆ ಅಂತೇಳಿ. ಮೊಬೈಲ್ ಹಿಡ್ಕೊಂಡದನ್ನು ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಮೊಬೈಲ್ ಇಲ್ಲದ, ಫೋನ್ ಇಲ್ಲದ ಸಮಯದಲ್ಲಿ ಹೇಗಿದ್ದೇವೆ ಅದನ್ನು ಕೂಡ ಅನುಭವಿಸಿದ್ದೇವೆ. ಆ ಒಂದು ಶಾಂತ, ಆ ಶಾಂತತೆ ಮತ್ತು ಆ ಪ್ರಸ ಒಂದು ಯಾವುದೇ ರೀತಿಯ ದುಗುಡ ದುಮ್ಮಾನ ಇಲ್ಲದೆ ಇರುವಂಥ ಒಂದು ಸ್ಥಿತಿಯಲ್ಲಿ ನಾವು ಪ್ರತಿ ದಿವಸ ಇದ್ದೇವಲ್ಲ ಅಂತ ಹೇಳಿ ಅದನ್ನು ನೆನೆಸಿಕೊಳ್ಳುವುದೇ ಒಂದು ಸಂತೋಷದ ವಿಷಯ. ಅದು ಗುರುಕುಲದ ವಾತಾವರಣ ಅದೇ ರೀತಿ ಇತ್ತು. ನಾನು ಹೆಚ್ಚು ನಾನು ಅಲ್ಲಿ ಇದ್ದೆ ಎಂಬುದೇ ದೊಡ್ಡ ನನ್ನ ಒಂದು ಸೌಭಾಗ್ಯ. ಯಾಕಂತೇಳಿದರೆ ಕಾಳಿದಾಸ ಹೇಳಿದಾಗೆ ಪ್ರಾಂಶುಲಭ್ಯೇ ಫಲೇಲೋಭಾತ್ ಉದ್ಬಾಹುರಿವ ವಾಮನಃ, ದೊಡ್ಡ ದೊಡ್ಡ ಮಹಿಮೆಗಳನ್ನು ನಾನು ಹೇಳಲಿಕ್ಕೆ ಇಲ್ಲಿ ಬರಲಿಲ್ಲ. ಆದರೆ ಎಲ್ಲದಕ್ಕೂ ಪ್ರತ್ಯಕ್ಷವೇ ಪ್ರಮಾಣ. ಹಾಗಾಗಿ ಆ ಪ್ರತ್ಯಕ್ಷ ಪ್ರಮಾಣೀಕರಿಸಿದ್ರಲ್ಲಿ ನಾನು ಒಬ್ಬ ಇದ್ದೇನೆ ಎಂಬುದೇ ನನಗೆ ಒಂದು ಸಂತೋಷದ ವಿಷಯ. ಆ ಅವಕಾಶ ನನಗೆ ಪೂಜ್ಯ ಗುರುಗಳು ಸುಗುಣೇಂದ್ರ ತೀರ್ಥರು ಕಲ್ಪಿಸಿದರು. ದೇವರ ಒಂದು ಸುಖ, ದೇವರ ಒಂದು ವರದಿಂದಲೂ ಕೂಡ ಪ್ರಸಾದದಿಂದ ಇದು ಸಾಧ್ಯವಾಯಿತು. ಅಲ್ಲಿ ನಿನ್ನೆ ಹೇಳಿದಾಗೆ ಸ್ವಾಮೀಜಿಯವರು ಬಹಳ ಮೃದುವಾಗಿರ್ತಕ್ಕಂತಹ ಧೋರಣೆ ಇರುವವರು, ಮತ್ತು ಶಾಸ್ತ್ರದಲ್ಲಿ ದೃಢವಾಗಿರ್ತಕ್ಕಂತಹ ತಾತ್ಪರ್ಯ ಇರುವವರು. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತೇಳಿ ಅವರ ಶಾಸ್ತ್ರೀಯ ವಿಚಾರಗಳನ್ನು ಎಲ್ಲ ಅಧ್ಯಯನ ಅಥವಾ ಅವರ ತತ್ವನಿಷ್ಠೆಯನ್ನು ನಾವು ನಿನ್ನೆಲ್ಲ ತಿಳಿದಿದ್ದೇವೆ. ಸಾಕಷ್ಟು ಅದರ ಬಗ್ಗೆ ಹೇಳಲಿಕ್ಕಿದೆ. ಅವರ ಮೃದು ಸ್ವಭಾವವನ್ನು ನಾನು ಕೂಡ ಅನುಭವಿಸಿದ್ದು. ಆಗ ರಜೆಗೋಸ್ಕರ ನಾವು ಅವರ ಹತ್ರ ಕೇಳಲಿಕ್ಕೆ ರಜೆ ಬೀಳ್ತಾ ಇರಲಿಲ್ಲ. ಚತುರ್ದಶಿ ಮತ್ತು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಪಾಡ್ಯ ಎಂದರೆ ಆಗ ನಮಗೆ ರಜೆಗೆ ಹೋಗುವ ಒಂದು ಉತ್ಸುಕತೆ, ಏನಾದರೂ ಕೇಳಲಿಕ್ಕೆ ಆಗ ಅವರು ಇರ್ಬೋದಲ್ಲ ಇರ್ಬೋದಲ್ಲ ಅಂತೇಳಿ ಕೇಳ್ತಾಯಿದ್ರು. ಕಡೆಗೆ ಒಬ್ಬೊಬ್ಬರಿಗೆ ಒಂದೊಂದು ಉಪಾಯಗಳು, ಒಬ್ಬರ ವಿಷ್ಣು ಸಹಸ್ರನಾಮ ಹೇಳಿ ಅಂತ ಹೇಳಿದ ಹಾಗೆ ನಾನು ಎಲ್ಲರಕ್ಕಿಂತ ಮೊದ ಚಿಕ್ಕವನಾಗಿದ್ದೆ ನೋಡಿ, ಭಾಳ ಕುಳ್ಳ ಚಿಕ್ಕನಾಗಿದ್ದೆ. ನನ್ನ ಹತ್ರ ಅವರು ಶ್ಲೋಕ ಎಲ್ಲ ಹೇಳುವಷ್ಟು ನನಗೆ ಆಗ ಪ್ರಾರಂಭದಲ್ಲಿ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಅಳ್ತಾ ಇದ್ದೆ. ಅಳ್ತಾ ಇದ್ದದನ್ನು ನೋಡಿ ಸ್ವಲ್ಪ ನಿಲ್ಲಿಸಿದ ನಂತರ ಇನ್ನೊಮ್ಮೆ ನನಗೆ ರಜೆ ಕೊಡುವಾಗ ಅಳು, ಸ್ವಲ್ಪ ಅಳು, ಹತ್ರ ನಿನಗೆ ರಜೆ ಕೊಡ್ತೇನೆ ಅಂತೇಳಿ ಅಳುವುದನ್ನೂ ಕೂಡ ನನಗೆ ಹೇಳಿಕೊಟ್ಟರು. ಅಂದರೆ ಹತ್ತಲ ಹತ್ರ ಅವರು ಬಿಡ್ತಾಯಿದ್ರು. ಅಂದರೆ ಆ ರೀತಿಯ ಒಂದು ಅದನ್ನು ನೋಡಿ ಬೇಗ ಬರಬೇಕು ಅಂತೇಳಿ ಹೇಳಿ ಬಿಡ್ತಾಯಿದ್ರು. ಅವರಿಂದ ನಮಗೆ ಸು ಶ್ರೀ ಮಧ್ವವಿಜಯದ ಪಾಠ ಪ್ರಥಮ ಸರ್ಗ ಎಲ್ಲ ನಮ್ಮ ಈ ಬ್ಯಾಚಿನವರಿಗೆ, ದ್ವಿತೀಯ ಸರ್ಗ ನಮ್ಮ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು, ತೃತೀಯ ಸರ್ಗ ಪೂಜ್ಯ ಪುತ್ತಿಗೆ ಶ್ರೀಪಾದರು, ಹಾಗೆ ಚತುರ್ಥ ಸರ್ಗ ನಮ್ಮ ಪಲಿಮಾರು ಶ್ರೀಪಾದರು, ವಿದ್ಯಾಧೀಶ ತೀರ್ಥ ಶ್ರೀಪಾದರು, ಹಾಗೆ ಭಂಡಾರಕೇರಿ ಶ್ರೀಪಾದರು ಐದನೇ ಸರ್ಗ. ಹೀಗೆ ಅನುಕ್ರಮವಾಗಿ ಎಲ್ಲ ಸರ್ಗಗಳನ್ನು ಹೇಳುವಂಥದ್ದು, ಎಲ್ಲ ಪಾಠಗಳನ್ನು ಹಂಚಿಕೊಟ್ಟಿದ್ದರು. ತಾವು ಮಾತ್ರ ಹೇಳುವುದಲ್ಲ, ಎಲ್ಲ ಸ್ವಾಮಿಗಳು ಕೂಡ ಹೇಳಬೇಕೆಂಬುದು ಕಟ್ಟ ಅವರ ಒಂದು ಇಂಗಿತವಾಗಿತ್ತು. ಹಾಗೆ ಅವರು ಪ್ರಥಮ ಸರ್ಗ ಪ್ರಥಮ ಸರ್ಗವನ್ನು ಹೇಳಿದಾಗ ಆ ಒಂದು ಆ ಶ್ಲೋಕವನ್ನು ಅವರು ಎಷ್ಟು ತನ್ಮಯರಾಗಿ ಹೇಳ್ತಿದ್ರೆಂದರೆ, ರಾಮಾರ್ಚನೆಯೋ ನೈತಪ್ರಸೂನಾಂ ದ್ವಾಭ್ಯಾಂ ಕರಾಭ್ಯಾಂ ಏಕೇನ ದೋಷ್ಣ, ಅದನ್ನು ಅಷ್ಟು ಸ್ಪಷ್ಟವಾಗಿ ಅವರಿಗೆ ಅಷ್ಟು ಕಷ್ಟ ಆಗಲಿಲ್ಲ. ಹೂ ತಗೊಂಡು ಹೋಗುವಾಗ ಕಷ್ಟ ಆಯಿತು ಹನುಮಂತನಿಗೆ. ಹನುಮಂತನ ಒಂದು ಭಕ್ತಿಯ ಪರವಶತೆಯನ್ನು ಅವರು ಅನುಭವಿಸಿ ಹೇಳ್ತಾ ಇದ್ದರು. ಆ ರೀತಿಯಾಗಿ ಅವರ ಪಾಠ ನಮಗೆ ಅಷ್ಟು ಈಗಲೂ ಕೂಡ ಅದನ್ನು ಕೇಳೋದು ಮತ್ತು ನಮ್ಮ ಹತ್ರ ಹೇಳಿಸೋದು. ವ್ಯಾಕರಣದಲ್ಲಿ ಕೂಡ ಅವರ ಪ್ರಾರಂಭದ ಪಾ ಪಾಣಿ ಸೂತ್ರಗಳು ಏನಿದೆ, ಜಪಗಡದ ಕಡಪ ಅದೆಲ್ಲ ಮಹಾಪ್ರಾಣದಲ್ಲಿ ಸರಿಯಾಗಿ ಬರಬೇಕು, ಇಲ್ಲದೆ ಇನ್ನೊಮ್ಮೆ ಹೇಳಿಸುವಂಥದ್ದು ಬರೆಸುವಂಥದ್ದು. ಈ ರೀತಿಯಾಗಿ ಕಠಿಣವಾಗಿ ಅದನ್ನು ನಮಗೆ ಹೇಳಿಸಿಕೊಡ್ತಾಯಿದ್ರು. ಅವರ ಹೆದರಿಕೆ, ಪ್ರೀತಿ, ಪ್ರೀತಿಗೆ ಒಂದು ವಾತ್ಸಲ್ಯಕ್ಕೆ, ಶಿಷ್ಯ ವಾತ್ಸಲ್ಯಕ್ಕೆ ಒಂದು ಕರೆ ಸರಿಯಾದ ನಿದರ್ಶನ ಅಂದರೆ ಅವರು. ಇದು ಆದರ್ಶ ಗುರುಕುಲದ ಒಂದು ಒಳ್ಳೆಯ ವಾತಾವರಣ. ಆಮೇಲೆ ಅದಕ್ಕೆ ಅಂತ ಹೆಚ್ಚು ಪ್ರೀತಿ ಆದರೆ ಸ್ವಲ್ಪ ನಮಗೆ ಸಲಿಗೆ ಜಾಸ್ತಿ ಆಗುತ್ತೆ. ಸಲಿಗೆ ಜಾಸ್ತಿ ಆದರೆ ಪಾಠದಲ್ಲಿ ಅದು ತೊಂದರೆ ಆಗ್ತದೆ. ಅದನ್ನೆಲ್ಲವನ್ನು ಸರಿದೂಗಿಸ್ತಾ ಇದ್ದವರು ಪೂಜ್ಯರಾಗಿರ್ತಕ್ಕಂತಹ ಉಪದೇಶ ತೀರ್ಥ ಶ್ರೀಪಾದರು. ಅವರು ಅವರು ಆ ಇಡೀ ಗುರುಕುಲದ ಸತ್ವ ರೂವಾರಿ ಅವರು ಎಲ್ಲರನ್ನೂ ಸರಿ ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದವರು. ಹಾಗೆ ಆದರೂ ಕೂಡ ಅವರಲ್ಲಿ ಕೂಡ ಒಂದು ಪ್ರೀತಿ ಇತ್ತು. ಅದು ಒಂದು ರೀತಿಯ ಭೀತಿ. ಈಗ ತಂದೆಯಲ್ಲಿ ಭೀತಿ, ತಾಯಿಯಲ್ಲಿ ಪ್ರೀತಿ, ಅದು ಎರಡರ ಸಮಾಗಮದ ಜೊತೆಯಲ್ಲಿ ಮಗುವಿಗೆ ಒಂದು ರೀತಿಯ ಒಳ್ಳೆಯ ಶಿಕ್ಷಣ ಪಡೀತದೆ. ಹಾಗೆ ಕೂಡ ಅವರು ಕೂಡ ಪರೀಕ್ಷೆಗೋಸ್ಕರ ಆಗಾಗ ಬಂದು ನಮ್ಮನ್ನು ಪರೀಕ್ಷೆ ಮಾಡೋದು. ಅವರು ಬರುವಾಗ ಎಲ್ಲವೂ ಕೂಡ ನೀರವ ಮೌನ, ಯಾರು ಕೂಡ ಹೋಗಲಿಕ್ಕಿಲ್ಲ, ಆಚೆ ಈಚೆ ಅಡ್ಡಾಡಲಿಕ್ಕಿಲ್ಲ. ನಮ್ಮ ಪೂಜ್ಯ ರಾಮನಾಥಾಚಾರ್ಯ ಕೂಡ ಅಲ್ಲಿ ಇದ್ದರು, ಅವರು ನಮ್ಮ ಸೀನಿಯರ್, ಅವರು ಯಾರು ಕೂಡ ಎಲ್ಲರ ಕಡೆ ನಮಗೆ ಪಾಠವೂ ಇತ್ತು, ಆಟವೂ ಇತ್ತು, ಎರಡೆರಡು ಸರೋವರಗಳಿತ್ತು, ಬೇಕಾದಷ್ಟು ಮಾವಿನ ಮರಗಳು, ಬೇಕಾದಷ್ಟು ಕ್ರೀಡೆಗೆ ಬೇಕಾಗಿರ್ತಕ್ಕಂಥ ಜಾಗಗಳು ಎಲ್ಲ ಕೂಡ. ಮತ್ತು ಮ ಸ್ವಾಮೀಜಿಯವರೊಟ್ಟಿಗೆ ಗೃಹಸ್ಥ ಶಿಷ್ಯರು ಕೂಡ ಇದ್ದರು, ಅವರು ಕೂಡ ಪಾಠಗಳು. ಹೆಬ್ ಹೆಬ್ರಿ ಉಪಾಧ್ಯಾಯರಾಗಲಿ, P K Shivaprasad, P K P K ಅವರು, ಹಾಗೆಯೇ ಪದ್ಮನಾಭ ಇವರು ಕೂಡ ಉಡುಪರು, ಹೀಗೆ ಎಲ್ಲರೂ ಕೂಡ, ಲಕ್ಷ್ಮೀನಾರಾಯಣಾಚಾರ್ಯ ಮಾಯಿಗುಂಡಿ, ಒಂದು ರೀತಿಯ ನಮ್ಮ ಋಷಿಗಳ ಗುರುಗಳ, ನಾವು ಋಷಿ ಇದರಲ್ಲಿ ವಸಿಷ್ಠರ ಆಶ್ರಮ ಹೇಗಿತ್ತು ಹೀಗಿತ್ತು ಅಂತೇಳಿ ಹೇಗೆ ಹೇಳ್ತೇವೆ, ಅದನ್ನು ಕಣ್ಣಾರೆ ಕೊಂಡು ಇನ್ನೂ ಆ ಅವಕಾಶ ಬರಲಿಲ್ಲ. ಯಾಕಂದರೆ ಈಗಾಗಲೇ ನಾವು ಮೊಬೈಲ್ ಬಂದು ಇಡೀ ಹಾಳಾಗಿ ಆಯಿತು. ಹಾಗಾಗಿ ಅಂತಹ ವಾತಾವರಣವನ್ನು ಇನ್ನೊಮ್ಮೆ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ. ಅಂತಹ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂತಹ ಗುರುಕುಲದಲ್ಲಿ ನಾನು ಕೂಡ ಒಂದು ಓದುವ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ. ಅಂತಹ ಸಂದರ್ಭದಲ್ಲಿ ಪೂಜ್ಯ ಪ್ರಾತಸ್ಮರಣೆಯಾದ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರನ್ನು ಹತ್ತಿರದಲ್ಲಿ ನೋಡುವಾಗ ಅದು ಆ ಆ ಬಾಲ್ಯದಲ್ಲಿ ನನಗೆ ಅಂತಹ ಒಂದು ಒಂದು ಮುಗ್ಧತೆ ಇತ್ತು. ಈಗ ಅದೆಲ್ಲ ಆಚರಣೆ ಯೋಚನೆ ಮಾಡುವಾಗ ಇಷ್ಟೆಲ್ಲ ನಾನು ಅವರಿಂದ ಗಮನಿಸಿದಾಗ ಅದಕ್ಕೆ ಸಂತೋಷ ಆಗುತ್ತೆ. ಯಾವಾಗಲೂ ಕೂಡ ಒಳ್ಳೆಯ ಘಟನೆಗಳು ನಮಗೆ ಮನಸ್ಸಿನಲ್ಲಿ ಅದು ನಂತರ ಸುಖವನ್ನು ಹೆಚ್ಚು ಕೊಡ್ತದಂತೆ. ಹಾಗೆ ಅಂತಹ ಗುರುಕುಲದ ಒಂದು ವಾತಾವರಣ ಮತ್ತು ಸ್ವಾಮೀಜಿಯರ ವಾತ್ಸಲ್ಯ, ಶಿಷ್ಯ ವಾತ್ಸಲ್ಯ ಅದೆಲ್ಲವನ್ನು ಕೂಡ ನಾವು ಕಣ್ಣಾರೆ ಕಂಡದ್ದರಿಂದ ಅದರಲ್ಲಿ ಅನುಭೂತಿಯ ಒಂದು ಸುಖ ಬೇರೆ ರೀತಿಯಲ್ಲಿ ಹೇಳಲಿಕ್ಕೆ ಆಗುತ್ತೆ ಎಂಬ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಿನ್ನೆ ಒಂದು ಇದನ್ನು ಕೂಡ ಅವರು ನಮಗೆ ಉಪವಾಸ ಇತ್ಯಾದಿಗಳು ಮಾಡಿದಾಗ ಹೆಚ್ಚು ದಕ್ಷಿಣೆ ಕೊಡುವಂಥದ್ದು ಇದು ಈಗಲೂ ನಡೀತಾ ಉಂಟು, ನಮ್ಮ ಸ್ವಾಮಿಗಳು ಮಾಡ್ತಿದ್ದಾರೆ. ಯಾಕಂದರೆ ಉಪವಾಸ ಮಾಡಬೇಕೆಂಬುದನ್ನು ಪ್ರೋತ್ಸಾಹ ಮಾಡೋದಕ್ಕೆ ಉಪವಾಸ ಮಾಡಿದವರೇ ದಕ್ಷಿಣೆ ಹೆಚ್ಚು. ಆ ದೃಷ್ಟಿಯಿಂದ ನಾವು ಮತ್ತೆ ಬಸ್ಸಿಗೆಲ್ಲ ಹೋಗಲಿಕ್ಕೆ, ಆಗ ಬಸ್ ಇರಲಿಲ್ಲ, ನಡ್ಕೊಂಡು ಹೋಗುವಂಥದ್ದು ಎರ್ಮಾಳಿ ತನಕ, ಆಮೇಲೆ ಬಸ್ ಹಿಡಿಯುವಂಥದ್ದು. ಅದಕ್ಕೆ ಬಸ್ಸಿಗೋಸ್ಕರ ಎಲ್ಲರೂ ಆ ಚಿ ಸಾದಿ ಖರ್ಚಿಗೆ ಆಗುತ್ತೆ ಅಂತೇಳಿ ಆ ಉಪವಾಸ ಮಾಡ್ತಾಯಿದ್ರು. ಹೀಗೆ ಉಪವಾಸವನ್ನು ಕಲಿಸಿಕೊಟ್ಟವರು ಕೂಡ ಪೂಜ್ಯ ಶ್ರೀಪಾದರು. ಹಾಗೆ ಅಂಕಗಳೆಲ್ಲವೂ ಕೂಡ ದಕ್ಷಿಣೆಯಲ್ಲಿ ಇದರಲ್ಲಿ ಎಷ್ಟು ಅಂಕಗಳನ್ನು ಪಡೆದರೆ ಹೆಚ್ಚು ದಕ್ಷಿಣೆ, ಈ ರೀತಿಯಾಗಿ ಅವರು ನಮಗೆ ಸ್ಪರ್ಧಾತ್ಮಕವಾಗಿ ನಮ್ಮನ್ನು ಓದಿಸಲಿಕ್ಕೆ ಪ್ರೇರಣೆ ಮಾಡ್ತಾಯಿದ್ರು.
ಮತ್ತೊಂದು ಅವರ ಒಂದು ನೆನಪಿನಲ್ಲಿ ಉಳಿಯುವಂಥದ್ದು, ಅವರು ಪ್ರತಿ ಅವರ ಒಂದು ನಡೆಯೂ ಕೂಡ ಅದು ಒಂಥರ ಯಾವಾಗಲೂ ಕೂಡ ಸದಾ ಕ್ರಿಯಾಶೀಲರಾಗಿರ್ತಿದ್ರು. ತಕ್ಷಣ ಅವರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಮಾಡುವಂಥದ್ದು. ಆ ಪೂಜ್ಯ ವಿಬುಧೇಶ್ವರ ಒಂದು ಆಕಸ್ಮಿಕವಾಗಿ ಅಪಘಾತ ಆದ ಸಂದರ್ಭದಲ್ಲಿ ಅವರು ತಗೊಂಡಂತಹ ಕಠಿಣ ನಿರ್ಧಾರ, ಇನ್ಮೇಲೆ ನಾನು ವಾಹನದಲ್ಲಿ ಸಂಚಾರ ಮಾಡುವುದಿಲ್ಲ ಅಂತೇಳಿ. ಆಗ ನಾನಿದ್ದೆ ಅಲ್ಲಿರುವಾಗ ನಮಗೆ ಇದು ಪಲಿಮಾರಿಗೆ ಹೋಗುವಂಥ ಮತ್ತು ಉಡುಪಿಗೆ ಬರುವಂಥದ್ದಿತ್ತು. ಉಡುಪಿ ತನಕ ಹದಿನಾರು ದಿನ ನಡ್ಕೊಂಡು ಬಂದದ್ದು. ಆಗ ನಮ್ಮ ಕಾರಂಜ ಸುಬ್ರಾಯರಿದ್ದರು, ಹೇಗೆ ನಡೆಯೋದು ಸ್ವಾಮಿಗೆ ಕಾಲು ಎಲ್ಲ ಒತ್ತಿ ಅದು ಹೆಚ್ಚು ಪಾದುಕೆಯಲ್ಲಿ ನಡೆದು ದೂರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಧ್ಯೆ ಮಧ್ಯ ಮತ್ತು ಏನು ಮಾಡೋದು, ನಡ್ಕೊಂಡು ಹೋದ್ರೆ ಅದು ಕಾಲು ಚುಚ್ಚಿದಾಗ ಹೀಗೆ ಒಳದಾರಿಯಲ್ಲಿ ಹೋಗುವಂಥ. ಅದಕ್ಕೆ ಈ ಸ್ಪಂಜ್ ಇದೆಯಲ್ಲ, ಸ್ಪಂಜನ್ನು ಕಟ್ ಮಾಡಿ ಅದನ್ನು ಅವರ ಕಾಲಿಗೆ ಕಟ್ಟಿ ನಾವು ತಗೊಂಡದ್ದು ಕೂಡ ಅದು ಸ್ಪಂಜಲ್ಲಿ ಹೋಗುವಂಥದ್ದು, ಅದು ತೊಂದರೆ ಮಡಿಗೆ ಬರ್ತದೆ ಅಂತೇಳಿ ಸ್ಪಂಜಲ್ಲಿ ಹೋದದ್ದನ್ನು ಕೂಡ ನಾನು ಮಿಸ್. ಹೀಗೆ ಒಂದು ಇಪ್ಪತ್ತೈದು ಮೂವತ್ತು ಜನ ಎಲ್ಲರೂ ಕೂಡ ಉಡುಪಿಗೆ ಬಂದದ್ದು, ಇಲ್ಲಿಂದ ಮತ್ತು ಪಾಜಕಕ್ಕೆ ಹೋದದ್ದು. ಹೀಗೆ ಸುಮಾರು ಹೋ ಸಮಯದಲ್ಲಿ ಅವರ ಇದು ನಿರ್ಧಾರವನ್ನು ಬದಲಿಸಲಿಲ್ಲ. ಇನ್ನೂ ಒಂದು ಸ್ವಾರಸ್ಯ ಅಂತೇಳಿ ನಾವು ಪೂಜ್ಯ ಶ್ರೀಪಾದರವರನ್ನು ಪುತ್ತಿಗೆಯಲ್ಲಿ ಪುತ್ತಿಗೆ ಕರ್ಕೊಂಡು ಹೋಗುವಂಥ ವಿಚಾರ, ರಾತ್ರಿ ಹೋಗುವ ಅಂತ ಹೇಳಿದ್ರು. ರಾತ್ರಿ ನಡ್ಕೊಂಡು ಹೋಗ್ಲಿಕ್ಕೆ ರಾತ್ರಿ ಕಡೆಗೆ ಮೆಲ್ಲ ಅವರು ನಮ್ಮ ನಡಿಗೆಯಿಂದ ಸ್ವಲ್ಪ ಅಪ್ಗ್ರೇಡ್ ಮಾಡಿದರು, ಬಂಡಿಯಲ್ಲಿ ಬರ್ಬೋದು ಅಂತೇಳಿ, ಎತ್ತಿನ ಬಂಡಿಯಲ್ಲಿ ಬರ್ಬೋದು. ಕಡೆಗೆ ಎತ್ತಿನ ಬಂಡಿಯಲ್ಲಿ ನಾವು ಅವರು ಕೂತ್ಕೊಂಡು ಹೋದದ್ದು. ಅವರು ಒತ್ತಾಯ ಮಾಡಿ ಎತ್ತಿನ ಬಂಡಿಯಲ್ಲಿ ತೊಂದರೆ ಆಗೋದಿಲ್ಲ, ಅಪಘಾತದ ಎಲ್ಲಿ ಭಯ ಇಲ್ಲ. ಹಾಗಾಗಿ ಅವರಿಗೆ ಅಪಘಾತದ ಚಿಂತೆ ಅಲ್ಲ, ಅಪಘಾತ ಏನಾದರೂ ಆಸ್ಪತ್ರೆಯಲ್ಲಿ ಹೋದರೆ ಅನುಷ್ಠಾನ ತೊಂದರೆ ಆಗುತ್ತಲ್ಲ ಎಂಬ ಚಿಂತೆ ಅವರಿಗೆ. ಹಾಗಾಗಿ ಅದಕ್ಕೆ ಬಹಳ ಜಾಗ್ರತೆ ಮಾಡ್ತಿದ್ರು ಅಪೂರ್ವವಾಗಿ. ಹಾಗೆ ಅವರು ರಾತ್ರಿ ಆ ಎತ್ತಿನ ಗಾಡಿಯಲ್ಲಿ ಹೋದದ್ದು, ನಾವು ಸೈಕಲಲ್ಲಿ ಹಿಂಬಾಲಕರಾಗಿ ನಾವೆಲ್ಲ ಶಿಷ್ಯರು ಎಲ್ಲರೂ ಕೂಡ ಸೈಕಲಲ್ಲಿ ಬಂದದ್ದು. ಇದನ್ನು ಕೂಡ ಅದು ನಮಗೆ ಈಗಲೂ ಕೂಡ ಅದು ಕಣ್ಣು ಕಟ್ಟಲ್ಲಿ ಹಾಗೆ ಹೋದಾಗೆ ಅದು ನೀವು ಪಿಕ್ಚರ್ ಮಾಡೋದಾದರೂ ಅಷ್ಟು ಸುಲಭ ಇಲ್ಲ. ಆ ರೀತಿಯ ಒಂದು ಅದೇ ಮುಗ್ಧತೆ ಅದಿತ್ತು. ಕಡೆಗೆ ಬೇರೆ ಒಂದು ಎಲ್ಲ ಅನ ಅನಿವಾರ್ಯವಾಗಿ ಮತ್ತು ಆ ಒಂದು ನಿಯಮವನ್ನು ಬಿಟ್ಟುಬಿಟ್ಟರು. ಮತ್ತೆ ಪುನಃ ಅಂದರೆ ಒಂದು ಎರಡು ಮೂರು ತಿಂಗಳು, ಒಂದು ನಾಲ್ಕೈದು ತಿಂಗಳು ಆ ರೀತಿಯಾಗಿ ಅವರು ಮಾಡಿದ್ದ ಸಂದರ್ಭ ಅಂಥದ್ರಲ್ಲಿ ಪಾ ನಡಿಗೆಯಲ್ಲಿ ಕೂಡ ಹೋಗತಕ್ಕಂಥ ಅವಕಾಶ ನನಗೆ ಸಿಕ್ಕಿದ್ದು ಬಹಳ ಒಂದು ನನ್ನ ಸುಕೃತ ಅಂತೇಳಿ ಭಾವಿಸ್ತೇನೆ. ಹೀಗೆ ಅವರ ಹಾಗೆ ಸ್ವಾಮೀಜಿಯವರು ಈ ಸುಗುಣಮಾಲಾ ಪತ್ರಿಕೆಯನ್ನು ಪ್ರೇರಣೆ ಮಾಡಿ ಅವರು ಬರಿಬೇಕು, ತದ್ದಿ ಆಚಾರ್ಯರ ಎಲ್ಲ ಸಂದೇಶವನ್ನು ಮನೆ ಮನೆಗೆ ಮುಟ್ಟಿಸಬೇಕು ಎಂಬುದಕ್ಕೆ ಯಾವುದೇ ಕೆಲಸ ಆಗಲಿ ಅದಕ್ಕೆ ಅವರು ಪ್ರೋತ್ಸಾಹ ಕೊಡ್ತಿದ್ರು. ತಮ್ಮದೇ ಆದ ಧರ್ಮಬೋಧ ಪ್ರೆಸ್ಸನ್ನು ಸ್ವಾಮೀಜಿಯವರಿಗೆ ತಕ್ಷಣ ನೀವು ಪತ್ರಿಕೆ ಮಾಡಬೇಕು, ನೀವು ಧರ್ಮ ಪ್ರಚಾರದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕಂತೇಳಿ. ಆಗ ಧರ್ಮ ಬೋಧ ಪ್ರೆಸ್ಸು ನಮ್ಮ ಮಠಕ್ಕೆ ಬಂತು. ಆಮೇಲೆ ಅದರಲ್ಲೇ ಆಗ ಮೊಳೆ ಮೊಳೆ ಹಾಕತಕ್ಕ ಮೊಳೆಯಲ್ಲಿ ಜೋಡಿಸ್ತಕ್ಕಂತಹ ಪದ್ಧತಿ, ಆಮೇಲೆ ಸುಗುಣ ಪ್ರಿಂಟರ್ಸ್ ಅಂತೇಳಿ ಆಯಿತು. ಆ ಪತ್ರಿಕೆ ಕೂಡ ಬಂತು. ಆ ಪತ್ರಿಕೆಗೆ ದಶಮಾನೋತ್ಸವ ಕೂಡ ಸ್ವಾಮೀಜಿಯವರು ಇದ್ದರು.
ತಮ್ಮ ಇಳೀ ವಯಸ್ಸಿನಲ್ಲಿ ಕೂಡ ಮಠಕ್ಕೆ ಬಂದು ಆ ಪತ್ರಿಕಾ ಕಾರ್ಯಾಲಯಕ್ಕೆ ಬಂದು ಹರಿಸಿದ್ದನ್ನು ಈಗಲೂ ಕೂಡ ನಾನು ನೆನಪಿಸ್ತೇನೆ. ಅಂದರೆ ಅವರಿಗೆ ಅಂತಹ ತಾತ್ಪರ್ಯ, ಎಲ್ಲ ವಿಷಯ, ಎಲ್ಲ ಒಂದು ನಮ್ಮ ಇಡೀ ಜೀವನವೂ ಕೂಡ ಭಗವಂತನ ಆರಾಧನೆಯಾಗಿ ಪರಿಣಾಮ ಆಗಬೇಕು. ನಾವು ಎಲ್ಲವನ್ನು ಕೂಡ ಜ್ಞಾನ ಸಂಪಾದನೆ ಮಾಡಬೇಕು, ಅದನ್ನು ಪ್ರಚಾರ ಮಾಡಬೇಕು. ಇದರಲ್ಲಿ ಬದ್ಧನಿಷ್ಠರಾಗಿದ್ದರು. ಅವರು ಮಾಡಿರ್ತಕ್ಕ ಇನ್ನೊಂದು ಕೆಲಸ ಬಹಳ ಎಲ್ಲ ಕೊನೆಯ ತನಕ ಅದನ್ನು ಬಿಡಲಿಲ್ಲ. ಪಂಚಾಂಗವನ್ನು ಸರಿ ಮಾಡಬೇಕು, ದೃಗ್ಗಣಿತವನ್ನು ಎಲ್ಲ ಕಡೆ ಏಕಾದಶಿಯನ್ನು ಒಂದೇ ಏಕಾದಶಿಯನ್ನು ಮಾಡಬೇಕು. ಅದರ ಬಗ್ಗೆ ಯಾವುದೇ ರೀತಿಯ ದೋಷ ಅದು ಯಾವುದಿದ್ದರೂ ನಾನು ಚರ್ಚೆಗೆ ಸಿದ್ಧ ಅಂತೇಳಿ ಅದರ ಬಗ್ಗೆ ತುಂಬ ವಿಮರ್ಶೆ ಮಾಡಿ ಅನೇಕ ಪಂಡಿತರೊಡನೆ ಚರ್ಚೆ ಮಾಡಿ ಅದಕ್ಕೆ ಒಂದು ನಿರ್ಣಯ ಮಾಡಲಿಕ್ಕೆ ಅವರು ಪ್ರಯತ್ನ ಪಡ್ತಿದ್ದರು. ಇಂತಹ ಒಂದು ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಬರಬೇಕು. ತತ್ವ ವಿಚಾರದಲ್ಲಿ ಅಂತ ಅವರು ಇತಮಿತ್ತಮ್ ಅಂತೇಳಿ ಆಗಬೇಕು. ಅದು ಅವರಿಗೆ ಇಲ್ಲದಿದ್ದ ಅವರಿಗೆ ಸಮಾಧಾನ ಇಲ್ಲ. ಸೋಪಾಸನಾಚ ದ್ವಿಧ ಶಾಸ್ತ್ರಾಭ್ಯಾಸ ಸ್ವರೂಪಿಣಿ ಜ್ಞಾನ. ಹಾಗೆ ಅವರಿಗೆ ಪೂಜೆಗಿಂತ ಪೂಜೆ, ಪಾಠ ಪ್ರವಚನ, ಜ್ಞಾನ ಕಾರ್ಯ ಅದರ ಬಗ್ಗೆ ಬಹಳ ಭರ ಇತ್ತು. ಹಾಗಾಗಿ ಅಂತಹ ಒಂದು ದಿವ್ಯ ಚೇತನದ ಒಂದು ಸಂಪರ್ಕದಲ್ಲಿ ನಾನಿದ್ದೇನೆಲ್ಲ. ಈಗೆಲ್ಲ ನಾವು ಎಣಿಸುವಂತಹ ಪ್ರಸಂಗಗಳು ಬನ್ನಂಜೆ ಗೋವಿಂದಾಚಾರ್ಯರಾಗಲಿ, ವಿದ್ಯಾಮಾನರಾಗಲಿ, ಉಪದೇಶರಾಗಲಿ ಎಲ್ಲರಿರುವಾಗ ನಮಗೆಲ್ಲರಿಗೂ ಒಂದು ಸಮಾಧಾನದ ವಿಷಯ ಅಂತ ಹೇಳಿದರೆ ಈಗಿನವರಿಗೆ ಅದು ಬರಲಿಕ್ಕಿಲ್ಲ. ನಾವು ಆ ಸಮಯದಲ್ಲಿ ಇದ್ದೆವು ಎಂಬುದು ನಮ್ಮ ಸಮ ಸಮಾಧಾನದ ವಿಷಯ. ಅವರಿಂದ ಪ್ರಭಾವಿತರ ಅಲ್ಪ ಸ್ವಲ್ಪ ಸೂರ್ಯನ ಬೆಳಕು ಮಣಿಯಲ್ಲಿ ವಿಶೇಷವಾಗಿ ಬೆಳಕು ಚೆಲ್ಬೋದು, ಕಲ್ಲಿನಲ್ಲಿ ರಿಫ್ಲೆಕ್ಟ್ ಆಗ್ಬೋದು, ಸ್ವಲ್ಪ ಆಗ್ಬೋದು, ಆ ರೀತಿ ನೀರಿನಲ್ಲಿ ಆಗ್ಬೋದು. ಹಾಗೆ ನಾವು ಯಾವ ನಮ್ಮ ನಮ್ಮ ಯೋಗ್ಯತೆಗೆ ಸಲುವಾಗಿ ನಾವು ಯಾವ ವಿಷಯ ಅಂತೇಳಿ ನಾವು ತಿಳ್ಕೊಂಡು ನಾವು ಕೂಡ ಅದರಿಂದ ಪ್ರಭಾವಿತರಾಗಿದ್ದೇವೆ. ಆ ಅವರ ಈ ಒಂದು ಸೊ ಆರಾಧನಾ ಸಂದರ್ಭದಲ್ಲಿ ಅವರನ್ನು ನೆನೆಸಿದ್ದೇ ನಮಗೆ ಒಂದು ಬಹಳ ಸೌಭಾಗ್ಯದ ವಿಷಯ. ಅದರಿಂದ ಎಲ್ಲವೂ ಕೂಡ ನಮ್ಮ ವಿಘ್ನಗಳು ಪರಿಹಾರ ಆಗುತ್ತೆ, ನಮ್ಮ ಸಾಧನೆ ಇನ್ನಷ್ಟು ಮುಂದುವರಲಿಕ್ಕೆ ಸಹಾಯಕ ಆಗುತ್ತೆ. ಈ ಒಂದು ವಿಷಯವನ್ನು ನಿಮ್ಮ ಮನಗಂಡು ನನ್ನ ಒಂದು ಕಿಂಚಿತ ಅನುಭವವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.